ಹಾಯ್ ಹಲೋ ನಮಸ್ಕಾರ, ಮತ್ತೆ ಬಂದಿದ್ದೀವಿ ನೆಕ್ಸಾ ಕಾರ್ಗೆ. ಸೊ ಲಾಸ್ಟ್ ಟೈಮ್ ನಮ್ಮ ಬೈ ಹೆಸರು ಬೈ ತನ್ವೀರ್ ಬೈ ಅವರು ಲಾಸ್ಟ್ ಟೈಮ್ ಒಳ್ಳೊಳ್ಳೆ ಕಾರುಗಳು ತೋರಿಸಿದ್ರು.
ಸರ್ ತನ್ವೀರ್ ಅಂತ.
ಸೊ ಇವತ್ತು ಅಷ್ಟೇ ಒಳ್ಳೊಳ್ಳೆ ಜೆನ್ಯೂನ್ ಕಾರುಗಳು ಕಮ್ಮಿ ರೇಟಿಂದ ಐದು ಲಕ್ಷದವರೆಗೂ ಕಾರ್ಗಳು ಇದೆಯಂತೆ. ಸೊ ಅದನ್ನೆಲ್ಲ ನೋಡೋಣ. ಪ್ರತಿಯೊಂದು ವಿಡಿಯೋಗಳನ್ನ ಮಾಡಿ ಮಾಡಿ ಬರೋಗಿಲ್ಲ. ಒಳ್ಳೊಳ್ಳೆ ಕಾರ್ಗಳು ಬರ ಹಾಗೆ ಬರಲ್ಲ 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 ಒಳ್ಳೊಳ್ಳೆ ಕಾರ್ಗಳು ಬರ್ತಾ ಇದೆ, ತುಂಬಾ ಸ್ಟಾಕ್ಸ್ ಇದೆಯಂತೆ.
ಹಾ ಬಸವ ಬಸವ
ನೋಡೋಣ ಒಂದೊಂದ್ ಕಾರ್ಗಳು ಏನೇನ್ ಬೆಲೆ ಹೇಳ್ತಾರೆ ಅನ್ಬಿಟ್ಟು. ಸರ್ ತೋರಿಸ್ತೀರಾ?
ಸರ್ ಬನ್ನಿ. ಲಾಸ್ಟ್ ಟೈಮ್ ನೋಡಿದ್ರೆ ನೀವು ಹಳೆ ಸ್ಟಾಕ್, ಇವಾಗ ಎಲ್ಲ ಹೊಸ ಸ್ಟಾಕ್ ಬಂದಿದೆ. ನೀವು ನೋಡಿದ್ರೆ ಖುಷಿಯಾಗಿರ್ಬೇಕು ಸರ್. ನಮ್ದೆಲ್ಲಾ ಗಾಡಿಗಳು neat and clean, no tension. ತಗೊಂಡೋದ್ರೆ ಖುಷಿ ಖುಷಿಯಿಂದ ಇರ್ಬೇಕು ಜನಗಳು.
ಹಂಗಾರೆ ತೋರಿಸ್ತೀರಾ
ಪಕ್ಕ ಬನ್ನಿ ಸರ್.
ಸರ್? ಮೊದಲನೇ ಕಾರ್ ಈಗ ಈ ಕಾರ್ ಬೆಲೆ ಹೇಳಿ ಸರ್.
ಸರ್ ಇದು ಬಂದು A star two thousand nine model, F C ಎಲ್ಲ ರನ್ನಿಂಗ್ ಇದೆ.
Okay okay
ಗಾಡಿ ಮಾತ್ರ power window, power steering, A C ಎಲ್ಲ ರನ್ನಿಂಗ್ ಇದೆ.
okay ಓಕೆ
ಇದು ಬಂದು ಸರ್ ನಿಮಗೆ ಫೈನಲ್ ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಡ್ತೀನಿ.
ಓಪನ್ ಇಲ್ವಾ?
ಇಲ್ಲ ಸರ್, ಒಂದ್ ಲಕ್ಷ ಅರವತ್ ಅರವತ್ತೈದು ಐದು ಸಾವಿರ ಕೊಡ್ತೀನಿ ಫೈನಲ್.
ಒಂದ್ ಲಕ್ಷ ಒಂದ್ ಲಕ್ಷ ಅರವತ್ತೈದು ಸಾವಿರ.
ಹೌದು, ಒಂದು ಎಂಬತ್ತು ಹೇಳ್ತಾ ಇದೀವಿ, ಒಂದು ಅರವತ್ತೈದು ಫೈನಲ್ ಕೊಡ್ತೀನಿ sir.
ಓಕೆ, ಯಾವ ಮಾಡ್ಲಿದು?
Two thousand nine model.
Two thousand nine ಮಾಡ್ಲು ವೀಕ್ಷಕರೇ.
ಹೌದು,
ಒಂದು ಲಕ್ಷದ ಎಲ್ಲ ರೆಡಿ ಇದೆಯಾ ಎಲ್ಲ?
ಅರವತ್ತೈದು ಸಾವಿರ ಫೈನಲ್ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ,
ಮುಂದೆ ಬಂದ್ರೆ ಇನ್ನೂ ಒಂದು ಐದು ಸಾವಿರ ರೂಪಾಯಿ ಕಡಿಮೆ, ಒಂದು ಅರವತ್ತು ಫೈನಲ್ ಕೊಡ್ತೀನಿ.
ನಮ್ ಕಡೆಯಿಂದ ಬಂದ್ರೆ.
ನಿಮ್ ಕಡೆಯಿಂದ ಬಂದ್ರೆ, ನಿಮ್ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ಬಂದ್ರೆ.
Okay, next car.
Sir ನೋಡಿ, Swift two thousand eleven model.
Okay
ಗಾಡಿ ನೋಡಿ ಸರ್ ಹೆಂಗಿದೆ, ನಂಬರ್ ನೋಡಿ, fancy number, power steering, power window ಎಲ್ಲ, ಎ ಸಿ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿ.
okay
ಲೆದರ್ ಅಪೋಲ್ಸ್ಟರಿ ಸಿಸ್ಟಮ್ ಎಲ್ಲ ಸೂಪರ್ ಆಗಿದೆ ಗಾಡಿ ಸರ್.
ಏನೇ ಇನ್ಪುಟ್ ಮಾಡ್ತೀರಾ
ಇದು ತ್ರೀ ಟ್ವೆಂಟಿ ಹೇಳ್ತಾ ಇದೀನಿ, ಮುಂದೆ ಬಂದ್ರೆ ಒಂದು two lakh ninety five thousand ಕೊಡ್ತೀನಿ ಸರ್ ಫೈನಲ್.
ಸರ್? ಏನ್ ಸರ್ ಒಳಗಡೆ ಸಖತ್ತಾಗಿದೆ, ಎಲ್ಲ ಹೊಸ ಹೊಸದ್ ಹಾಕ್ಸ್ಬಿಟ್ಟಿದ್ದೀರಾ.
ಸೂಪರ್ ಆಗಿದೆ ಸರ್ ಗಾಡಿ ಸರ್. ಟೂ ನೈಂಟಿ ಫೈವ್ ಕೊಡ್ತೀನಿ ಫೈನಲ್ ಸರ್.
ಓಕೆ, ಟೂ ಟೆ
ನಿಮ್ ಕಡೆ ಚಾನಲ್ ಏನಾರ ಬಂದ್ರೆ ಇನ್ನ ಐದು ಸಾವಿರ ರೂಪಾಯಿ ಟೂ ನೈಂಟಿ ಪಕ್ಕ.
ನಿಜ. Thank you brother. Next next car ಇನ್ನೊಂದು Swift.
ಗಾಡಿ ನಂಬರ್ ನೋಡಿ, ಗಾಡಿ ನೋಡಿ sir. ಇದು ಬಂದು two thousand fifteen grey colour V X I ಇದು ಗಾಡಿ.
Okay okay
ಎಪ್ಪತ್ತೈದು ಸಾವಿರ ಓಡಿದೆ ಜಿನೇನು ಗಾಡಿ ಮಾತ್ರ ಜಿನೇನ್ ಆಗಿದೆ.
okay okay
four lac fifty thousand ಹೇಳ್ತಾ ಇದ್ದೀನಿ, fifty ನಾಲ್ಕೂವರೆ ಹೇಳ್ತಾ ಇದ್ದೀನಿ.
four lakhs fifty thousand.
ಮುಂದೆ ಬಂದ್ರೆ ಒಂದು ನಾಲ್ಕು ಇಪ್ಪತ್ತಿಗೆ ಕೊಡ್ತೀನಿ.
ನಾಲ್ಕು ಹೋಗಿ ನೋಡ್ಬೋದಾ?
ಹೌದು ಸರ್, ನೋಡಿ ನೋಡಿ ಗಾಡಿ.
ಯಾವ್ದು ಓಪನ್ ಇಲ್ಲ. ಓಕೆ, ಯಾರು ಇನ್ನು ಒಳಗಡೆಯಿಂದ ಸರ ಹೊರಗಡೆಯಿಂದ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಬ್ರೋ. ಎಲ್ಲ ಹೊಸ ಹೊಸದ್ ಹಾಕ್ಸ್ಬಿಟ್ಟಿದ್ದೀರಾ.
ಹೌದು ಸರ್, ಎಲ್ಲ ನೀವು ನೀವು ಬರ್ತೀರಲ್ಲ, ಅದಕ್ಕೆ ನ್ಯೂ ಸ್ಟಾಕ್ ಹಾಕೋಣ, ಒಳ್ಳೆ ಒಳ್ಳೆ ಗಾಡಿ ಸೆಲ್ ಮಾಡೋಣ ಅಂತ. ಎರ್ಟಿಗಾ ನೋಡಿ sir, two thousand twelve single owner.
Okay sir, okay. Wow, ಗ್ಲಾಸು, ಓಹೋ ಲಕ್ಸುರಿ ನೋಡ್ನಪ್ಪ, ಸಖತ್ತಾಗಿದೆ ಗುರು.
ಎಲ್ಲ ಹೆಂಗಿದೆ ನೋಡಿ ಸರ್ ಗಾಡಿ, ಸೂಪರ್ ಆಗಿದೆ ಗಾಡಿ, ಚೆನ್ನಾಗಿದೆ. ಇವತ್ತೇ ಬಂದಿದ್ದು ಸರ್ ಗಾಡಿ, ನಾನು ರಾತ್ರಿ ಬಂದಿರೋದು. ಗಾಡಿ ನೋಡಿ ಹೆಂಗಿದೆ, ಟ್ವೆಲ್ Single owner
Tyre eighty percent ಇದೆ. ಏನ್ ಕೊಟ್ ಮಾಡ್ತೀರಾ ಗುರು?
ಸರ್. ಇದು ವಿ ಡಿ ಡೀಸೆಲ್ ಸರ್ ಇದು. ನಿಮಗೂ ಗೊತ್ತು ಡೀಸೆಲ್ ಫುಲ್ ಡಿಮ್ಯಾಂಡ್ ಇದೆ.
ಓಕೆ, ಹೌದು,
ಇದು ಫೈನಲ್ ಟು ಫೈನಲ್ ಐದು ಅರವತ್ತಕ್ಕೆ ಕೊಡ್ತೀನಿ.
ಐದು ಅರವತ್ತು.
ಹೌದು ಫೈನಲ್ sir.
ಏನ್ ಮಾಡಿದ್ದು?
Twelve model single owner.
Twelve ಮಾಡಲು single owner, double nine eight seven.
Number ನೋಡಿ ಹೆಂಗಿದೆ, ಚೆನ್ನಾಗಿದೆ ಗಾಡಿ, Super ಆಗಿದೆ ಗಾಡಿ sir.
Okay bro, next car WagonR.
WagonR ನೋಡಿ, WagonR two thousand twelve model.
Okay, ಏನ್ ಗುರು ಹಿಂಗೆ ಗ್ಲಾಸ್ ಗ್ಲಾಸ್ ಇದ್ದಂಗೆ ಐತಲ್ಲ ಗುರು.
ಹೌದು, ಬರೀ ಫಿಫ್ಟಿ ತೌಸಂಡ್ ನೋಡಿದೆ ಸರ್ ಅಷ್ಟೇ ಇದು ಜಿನೇನು.
ಓಕೆ,
ಹಾ, ಎರಡು ಲಕ್ಷ ಅರವತ್ತೈದು ಸಾವಿರ, ಎರಡು ಲಕ್ಷ ಅರವತ್ತೈದು ಹೇಳ್ತಾ ಇದೀನಿ, ಎರಡೂವರೆ ಫೈನಲ್ ಕೊಡ್ತೀನಿ.
ಎರಡು ಲಕ್ಷದ
ಅರವತ್ತೈದು ಸಾವಿರ ಹೇಳ್ತಾ ಇದೀನಿ, ಎರಡು ಎರಡೂವರೆ ಲಕ್ಷಕ್ಕೆ ಫೈನಲ್ ಕೊಡ್ತೀನಿ.
ಓಪನ್ ಇದ್ರೆ ಚೆನ್ನಾಗಿರ್ತಿತ್ತು ಅಲ್ಲ.
ಹಾ ಸರ್, ಲೆದರ್ ಸೀಟ್ಸು ಎಲ್ಲ ಇದೆ ನೋಡಿ.
ಓಕೆ,
ವಿ ಎಕ್ಸ್ I ಇದು. A C, power steering, power window ಎಲ್ಲ ಬರುತ್ತೆ.
ಹೊಸ ಕಾರ ಏನ್ ಗುರು ಇದು? ಏನ್ ನೋಡಿದೆ ಕಾರ್ ಇದು?
ಸರ್?
ಏನ್ ನೋಡಿದೆ?
ಫಿಫ್ಟಿ ತೌಸಂಡ್ ನೋಡಿದೆ ಸರ್, ಅಷ್ಟೇ. ಜಿನಿಯನ್, ಹೌದು, Single owner.
ಅಷ್ಟೇನಾ? ಸಿಂಗಲ್ ಓನರಾ? ಏನ್ ಕೋಟ್ ಮಾಡ್ತಿದ್ದೀರಾ?
ಸರ್, ಇದು ಬಂದು ಏಳು ಲಕ್ಷ ಅರವತ್ತೈದು ಸಾವಿರ, ಏಳುವರೆ ಲಕ್ಷ ಫೈನಲ್ ಕೊಡ್ತೀನಿ.
ಎರಡೂವರೆ ಲಕ್ಷ. Okay boss, next car.
Sir, yellow board ಬೇಕಾ ಅವ್ರಿಗೆ ನೋಡಿ, ಚೆನ್ನಾಗಿದೆ ಗಾಡಿ. ಸೆವೆಂಟೀನ್ ಮಾಡಲು
ಓ, ಎಲ್ಲ ವರ್ಲ್ಡ್ ಕಾರು ಕೇಳ್ತೀರಲ್ಲಪ್ಪ.
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ
ಇದು ಏನೇನು ಟ್ಯಾಕ್ಸು, ಅದು ಇನ್ಶೂರೆನ್ಸು, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಓಕೆ
ಇದು ಬಂದು ನಿಮಗೆ ಮೂರುವರೆ ಲಕ್ಷ ಫೈನಲ್.
ಮೂರುವರೆ ಲಕ್ಷ. ಏನ್ ನೋಡಿದೆ ಇದು?
ಮುಂದೆ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡೋಣ ಬನ್ನಿ ಸರ್.
ಓಕೆ, ಏನ್ ನೋಡಿದೆ?
ನಿಮ್ಮ ಚಾನಲ್ ಇಂದ ಬಂದ್ರೆ ಒಂದೂವರೆ ಲಕ್ಷ ಓಡಿದೆ ಸರ್. ಹೌದು ಸರ್, ಓನರ್ ಬಂದು ಸೆಕೆಂಡ್.
ಯಾವ ಓನರು? ಟೈರ್ ಎಲ್ಲ ಚೆನ್ನಾಗಿದೆ ಹೊರಗಡೆಲ್ಲ. ಟೈರ್ ಫಿಫ್ಟಿ ಪರ್ಸೆಂಟ್ ಐತೆ. ನನಗೆ ಗೊತ್ತಿರಂಗೆ ನಿಮ್ ಕಾರ್ ನಿಮ್ ಕಾರ್ಗಳಲ್ಲಿ ಒಳಗೆ ಇಂಟೀರಿಯರ್ಸ್ ಸಖತ್ ಮೇಂಟೈನ್ ಮಾಡಿರ್ತೀರಾ.
ಹಾಂ ಸರ್. ಸರ್, ಗಾಡಿ ಇಂಜಿನ್ ಇರಲಿ, ಇಂಟೀರಿಯರ್ ಇರಲಿ, ಸೂಪರ್ ಆಗಿರುತ್ತೆ sir. Original, no accident free vehicle sir ಇದು.
ಅದೇ ನೋಡ್ತಾ ಇದೀನಿ. Okay
ಇದ್ರೂ ಹೇಳ್ಬಿಟ್ಟು ಕೊಡ್ತೀವಿ ಸರ್ ನಾವೆಲ್ಲ. ಕ್ಲಿಯರ್ ಕ್ಲಿಯರ್ ವ್ಯಾಪಾರ ಸರ್. ಮೆಕ್ಯಾನಿಕ್ ತೋರಿಸ್ಕೊಳ್ಳಿ, ಶೋರೂಮ್ ತೋರಿಸ್ಕೊಳ್ಳಿ, ಆಮೇಲೆ ಬೈ ಮಾಡಿ. ಸರ್ ನೋಡಿ, ತುಂಬಾ ಕಡಿಮೆ ಪ್ರೈಸ್ ನಲ್ಲಿ two thousand ten model Swift ಹೆಂಗಿದೆ ನೋಡಿ.
super, next car. Okay,
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಲೆದರ್ ಸೀಟ್ಸ್ ಇದೆ, ಸಿಸ್ಟಮ್ ಇದೆ. ಹೆ- ಹೆ- ಹೆಂಗಿದೆ ನೋಡಿ ಗಾಡಿ ಸರ್.
ಓಹೋ,
ಯಾರು ಕೊಡಲ್ಲ ಈ ರೇಟ್ಗೆ. ಏಳು ಲಕ್ಷ ಕೊಡ್ತೀನಿ ಬನ್ನಿ ಸರ್.
ಎರಡು ಲಕ್ಷ ಗ್ಯಾರಂಟಿ.
ಬರೀ ಏಳು ಲಕ್ಷ ಕೊಡ್ತೀನಿ, Hundred percent.
ಓಹೋ,
ಬನ್ನಿ ತಗೊಂಡೋಗಿ.
ನೋಡಿ ವೀಕ್ಷಕರೇ, ಎರಡು ಲಕ್ಷ ಸ್ವಿಫ್ಟ್. ಏನ್ ಮಾಡ್ಲಿದ?
ವಿ ಎಕ್ಸ್ I ಇದು.
ವಿ ಎಕ್ಸ್ ಐ.
ಹಾ ಸರ್, ಟೂ ತೌಸಂಡ್ ಟೆನ್ sir.
ಏನ್ ಮಾಡ್ಲಿದ? ಏ ಬನ್ರಿ ರೇ, ಎರಡು ಲಕ್ಷಕ್ಕೆ.
ನೋಡಿ, ಸಿಸ್ಟಮ್ ನೋಡಿ ಗಾಡಿ.
ಓಹೋ, ಸಖತ್ತಾಯ್ತು ಗುರು ಕಾರ್ ಮಾತ್ರ. ಬ್ರೋ, ಎರಡು ಲಕ್ಷ ಹೇಳಿದ್ಯಾ?
ಪಕ್ಕ ಸರ್.
ಓಕೆ.
ನಿಮ್ಗೆ ಇನ್ನೂ ಬೇಕಾ, ಕಡಿಮೆ ಬೇಕಾ? ಒನ್ ನೈಂಟಿ ಕೊಡಿ ಬನ್ನಿ ಬನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ.
ಅದು Offer ನಿಮ್ಗೋಸ್ಕರ.
ಓಕೆ, ನೆಕ್ಸ್ಟ್ ಕಾರ್ ಗುರು. Thank you brother. Next car.
ಬನ್ನಿ ನೋಡಿ, ಹೆಂಗಿದೆ ಗಾಡಿ?
ವಾಹ್, ಏನ್ ಗುರು ಇದು?
Two thousand seven model, single owner ಇದು. ತುಂಬಾ ಕಡಿಮೆ ಓಡಿದೆ.
Two thousand seven?
Seven, single owner, F C insurance ಎಲ್ಲ.
Okay,
Sir, two thousand eighteen model, single owner, Dzire V X ಹೆಂಗಿದೆ ನೋಡಿ ಗಾಡಿ.
ಏನ್ ಗುರು ಕಲರ್ ಇದು? ಸಖತ್ತಾಯ್ತಲ್ಲ ಗುರು,
ಇಂಟೀರಿಯರ್ ನೋಡಿ, ಸೂಪರ್ ಆಗಿದೆ ಗಾಡಿ.
ಸೂಪರ್ ಕಾರ್ ಗುರು.
ನೋಡಿ, ಚೆನ್ನಾಗಿದೆ ಗಾಡಿ, ಸೂಪರ್ ಆಗಿದೆ. ಟೈರ್ ನೋಡಿ, ಏಯ್ಟಿ ಪರ್ಸೆಂಟ್ ಇದೆ ಟೈರ್.
ಅನಿಮಲ್ ಪಿಕ್ಚರ್ ಅಲ್ಲಿ ಒಂದು ಡವ್ ಗಿಫ್ಟ್ ಕೊಡ್ತಲ್ಲ, ಹಂಗಿಲ್ವಾ ಕಾರ್ ಇದು?
ನೋಡಿ ಸರ್, ಹೆಂಗಿದೆ, ಸೂಪರ್ ಆಗಿದೆ.
ಓಕೆ, ಏನ್ ಹೇಳ್ತೀರಾ ಅದಕ್ಕೆ?
ಸರ್, ಫೈವ್ ಸಿಕ್ಸ್ಟಿ ಹೇಳ್ತಾ ಇದೀನಿ.
ಓಕೆ
ನಿಮ್ ಚಾನಲ್ ಇಂದ ಬಂದ್ರೆ ಐದು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಕೊಡ್ತೀನಿ.
ಬ್ರೋ, ಏನ್ ನೋಡಿದೆ ಇದು?
ಸರ್, ಓಡಿರೋದು ನಿಮ್ಗೆ ಎಂಬತ್ತು ಚಿಲ್ಲರೆ ಏನೋ ಓಡಿದೆ ಅಷ್ಟೇ ಜಿನಿಯನ್.
ಎಂಬತ್ತು ಚಿಲ್ಡ್ರೆನಾ?
ಹೌದು
ಓಕೆ ಬ್ರೋ, ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಸ್ವಲ್ಪ ಜಾಗ ಎಲ್ಲ ತೋರ್ಸೋಣ ಕಂಪ್ಲೀಟ್ ಆಗಿ. Okay sir, next car
sir. Two thousand nineteen model, I twenty sports.
two thousand ಯಾವ ಕಾರ್ ಇದು? I twenty Asta Sports ಕಾರಿನಾ?
ಹಾಂ ಸರ್, ಹೆಂಗಿದೆ ನೋಡಿ.
ಸೂಪರ್ ಆಗೈತಲ್ಲ ಗುರು ಗಾಡಿ ಇದು.
ಹಾಂ ಸರ್, ಆರೂವರೆ ಲಕ್ಷ ಹೇಳ್ತಾ ಇದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ನಿಮ್ಗೆ ಬೇಕಂದ್ರೆ ಸರ್ ಆರು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ ಬನ್ನಿ ಸರ್.
ಹ್ಮ್ ಆರು ಲಕ್ಷಕ್ಕೆ ಇಪ್ಪತ್ತು ಸಾವಿರ ಫೈನಲ್.
ಇಪ್ಪತ್ತು ಸಾವಿರ ಫೈನ. ಇನ್ನೂ ಒಂದು ಹತ್ತು ಸಾವಿರ ಕಡಿಮೆ ಕೊಡಿ ಬನ್ನಿ ಸರ್. ಆರು ಆರು ಹತ್ತು ಕೊಡಿ ಸರ್, ಬನ್ನಿ ಸರ್.
ಏನ್ ನನ್ ಮೇಲೆ ಲವ್ವ ಗುರು ನಿನ್ಗೆ?
ಸರ್ ಬನ್ನಿ. ನೋಡಿ, ಇನ್ನೊಂದಿದೆ ನೋಡಿ sir, girl friend boy friend ಇದೆ, ವೈಟ್ ಕಲರ್ ಇದೆ ನೋಡಿ.
ಸೇಮ್ ಗಾಡಿ, ಕಲರ್ ಬೇರೆ.
ಇದು ಕೇರಳ, ಇದು ಸ್ಪೋರ್ಟ್ಸ್.
ಓಕೆ,
ಇದು ಆರು ಇಪ್ಪತ್ತು ಹೇಳ್ತಾ ಇದೀನಿ. ನಿಮ್ ಚಾನಲ್ ಇಂದ ಬಂದ್ರೆ ನೀವು ಖುಷಿಯಾಗಿ ಬಿಡ್ತೀರಾ. ರೇಟ್ ಕೊಟ್ರೆ ಫೈವ್ ಸೆವೆಂಟಿ ಫೈವ್ ಕೊಡ್ತೀನಿ, ಬನ್ನಿ ಬನ್ನಿ ಪಕ್ಕ ಬನ್ನಿ.
ಫೈವ್ ಸೆವೆಂಟಿ ಫೈವ್.
ಹೆಂಗಿದೆ ನೋಡಿ ಗಾಡಿ, Single owner, single owner sir, two thousand nineteen ಇದು.
ಯಾವ ಮಾಡ್ಲಿದ? Single owner. ಮಾಡಲ್ಲ ಐದೇ ವರ್ಷ ಆಗೋದು.
ಹಾಂ ಸರ್.
ಸಕ್ಕದಾಯ್ತಲ್ಲ ಗುರು ಕಾರಿದು.
ನಮ್ಮ ವೀಕ್ಷಕರು ಹೇಳ್ತಾರ ಒಬ್ರು, ಹೇಳ್ತೀಯ ಸುಳ್ ಸುಳ್ಳು ಹೇಳ್ತೀಯ ಅಂತ. ಗುರು ಕಣ್ಣಾರ ನಾನು ನೋಡ್ತೀನಿ ಗುರು, ನೋಡ್ ಗಾಡಿ ಹೆಂಗಿದೆ. ಸುಳ್ಳು ಹೇಳಕ್ ನನ್ಗೆ ಮನ್ಸಿಲ್ಲ ಗುರು, ಗಾಡಿ ತುಂಬಾ ಚೆನ್ನಾಗಿರುತ್ತೆ.
ಹೆಂಗಿದೆ ನೋಡಿ ಸರ್ ಗಾಡಿ
ಅದ್ರಲ್ಲೂ ಎಕ್ಸ್ಪೆಷಲ್ ನಿಮ್ಮ ಹತ್ರ ಅಂತೂ ಕಾರ್ಗಳು ಸಖತ್ತಾಗಿರ್ತದೆ ಗುರು. ನೀವು ಸುಳ್ಳು ಹೇಳಲ್ಲ, ಮನ್ಸಾರ ಹೇಳ್ತೀನಿ. ಒಳ್ಳೆ ಮೇಂಟೈನ್ ಮಾಡಿರ್ತೀರಾ. ಕಸ್ಟಮರ್ ಯಾರು ಕಂಪ್ಲೇಂಟ್ ಇಲ್ಲಲ್ಲ?
ಸರ್?
ನಮ್ ಕಸ್ಟಮರ್ಗಳು ಬಂದ್ರ, ನನ್ ಕಸ್ಟಮರ್ಗಳು ಬಂದ್ರು ಗೊತ್ತಾ, ಗಾಡಿ ಮೂರ್ ಕಾರೇನೋ ತಗೊಂಡ್ರು ಅಂತ ಹೇಳಿದ್ರೆ ಅದು ಕಂಪ್ಲೇಂಟ್ ಇದೆಯಾ?
ಅರ್ಥ ಆಗಿಲ್ಲ. ಹಾ ಹೌದು ಸರ್, ಮೂರ್ನಾಲ್ಕು ಕಾರ್ ತಗೊಂಡಿದ್ದಾರೆ.
ಫೋನ್ ಗಿನ್ ಮಾಡಿದ್ರಾ?
ಏನಿಲ್ಲ ಸರ್, ಏನಿಲ್ಲ.
ತಗೊಂಡೋದ್ರ?
ಖುಷಿ ಖುಷಿ ತಗೊಂಡೋಗ್ತಾರೆ ಸರ್ ನಮ್ಮ ಹತ್ರ.
ಅದು
ನಿಜವಾಗ್ಲೂ ಬೇಕಂದ್ರೆ ಫೋನ್ ಮಾಡಿ ನೀವು ವಿಚಾರಿಸ್ಕೊಳ್ಳಿ ಸರ್.
ಗೊತ್ತು, ಹೇಳಿದ್ರು ಸರ್ ಒಳ್ಳೆ ಕಾರ್ ಕೊಡ್ಸಿದ್ರ ಅಂತ.
ಏನಿದೆ ನಿಜ ಹೇಳ್ಬಿಟ್ಟು ಕೊಡೋಣ ಸರ್. ಏನಿದೆ ಸರ್ ಭಯ ಪಡ್ಬೇಕು?
Super super.
ಏನ್ ಹೇಳ್ತೀರಾ? ಕ್ರೆಟಾ ಬೇಕು ಅವ್ರಿಗೆ ನೋಡಿ, S X one point six top end button start ಇದು.
ಇದ್ರ ಬಗ್ಗೆ ಹೇಳಿ ಬಾಸ್.
ಹೆಂಗಿದೆ ನೋಡಿ ಸರ್ ಗಾಡಿ.
ಏನ್ ಗುರು ಇದು?
ಟೆನ್ ಲ್ಯಾಕ್ ಸೆವೆಂಟಿ ಫೈವ್ ಹೇಳ್ತಾ ಇದೀನಿ. ನಿಮ್ ಕಡೆಯಿಂದ ಬಂದ್ರೆ ಹತ್ತುವರೆ ಕೊಡ್ತೀನಿ ಸರ್. ಇನ್ನೂ ಕಡಿಮೆ ಕೊಡೋಣ ಬನ್ನಿ ಸರ್, ಬನ್ನಿ. ಶೋರೂಮ್ ಟ್ರ್ಯಾಕ್ ಇರೋದು ಗಾಡಿ, ಬನ್ನಿ
ಅಯ್ಯೋ ಗುರು, ಗುರು ಗಾಡಿ ಸಖತ್ತಾಗಿದೆ. ಏನ್ ಮಾಡ್ಲಿದು?
sir. Two thousand eighteen single owner.
Eighteen single owner. ಏನ್ ನೋಡಿದೆ?
ಹೌದು, ಏಯ್ಟೀನ್ ಸಿಂಗಲ್ ಓನರ್, ಸೂಪರ್, ಎಲ್ಲ ರನ್ನಿಂಗ್ ಇದೆ, ಏನ್ ಮಾತಾಡಂಗಿಲ್ಲ
ಎಲ್ಲ ರನ್ನಿಂಗ್ ಇದೆಯಾ? ಓಕೆ, ಸಿಂಗಲ್ ಓನರು, ಗಾಡಿ ಮಾತ್ರ ಸಖತ್ತಾಗಿದೆ. Okay bro, next car.
Sir. ಬನ್ನಿ, ರೆಡ್ ಕಲರ್ ಕೊಡ್ತೀನಿ ಇನ್ನೊಂದು, ಡ್ಯುಯಲ್ ಡ್ಯುಯಲ್ ಕಲರ್ ಇದು sir.
ಆಹಾ ಗುರು, ಏನ್ ಗುರು ಹಿಂಗ್ ಕಾಣಿಸ್ತಿದೆ ಇದು?
Twenty two model, twenty two model, single owner.
sure ಆ Twenty two ಮಾಡಲ್ಲ, ಆಪಲ್ ಚಪ್ಪಲ್ ಐತೆ.
ಹೌದು, ಕಸ್ಟಮರ್ ಹೊಸ, ಹೌದು, ಆಪಲ್ ಶೇಪ್ ಸೊ ನೋಡಿ, ಹೊಸ ಮ್ಯಾಗ್ನೆಟ್ಸ್ ಹಾಕಿದ್ದಾರೆ ಕಸ್ಟಮರ್, ಹೊಸ ಮ್ಯಾಗ್ನೆಟ್ಸ್ ಅದು
ಓಹೋ ಗುರು, ನಿಜ ಹೇಳು, ಓಡ್ಸೋನ ಇಲ್ವಾ ಓನರು?
ಸರ್. ನೋಡಿ ಗಾಡಿ ಹೆಂಗಿದೆ,
ಏನು ಹೊಸ ಗಾಡಿ ಹಿಂಗೈತಲ್ಲ ಗುರು.
ಸೂಪರ್ ಆಗಿದೆ,
ಇನ್ನು ಅದೇ ನೀವು ವಾಶೇ ಮಾಡಿಲ್ಲ, ಇನ್ನೂ ಹಂಗಿದೆ. ವಾಶ್ ಮಾಡಿದ್ರೆ ಹೆಂಗಿರ್ತದ ಇದು?
ಏನಿಲ್ಲ ಸರ್. ನೋಡಿ ಗಾಡಿ ಹೆಂಗಿದೆ,
ವೀಕ್ಷಕರೇ, ಗಾಡಿ ಮಾತ್ರ ಸಕ್ಕತ್ತಾಗೈತೆ.
ಇಂಟೀರಿಯರ್ ಇಂಟೀರಿಯರ್ ಎಲ್ಲ
ನಮ್ ಬೈ ಬೈ ನನ್ ಕಡೆಯಿಂದ ಬಂದ್ರೆ ಗ್ಯಾರಂಟಿ ಒಳ್ಳೆ ಪ್ರೈಸ್ ಕೊಟ್ಬಿಡು ಬೈ.
ಸರ್. ಆರ್ ಇಪ್ಪತ್ತು ಕೊಡ್ತೀರಾ?
ಆರು ಇಪ್ಪತ್ತ?
ಬನ್ನಿ ಸರ್. ಹಾ, ನಿಮ್ಗೋಸ್ಕರ ಆ ರೇಟ್ ಆರು ಇಪ್ಪತ್ತು, ಬನ್ನಿ.
ಏನ್ ಗುರು ಒಡೆ ಇಂಟೀರಿಯರ್ ಸಕ್ಕತ್ತಾಗೈತಲ್ಲ ಗುರು.
ಹಾ ಪಕ್ಕ ಇನ್ನ ಹತ್ತು ಸಾವಿರ ರೂಪಾಯಿ ಕಡಿಮೆ ನಿಮ್ಗೋಸ್ಕರ ಇವಾಗಲೇ ಕೊಡ್ತೀನಿ.
ಆರು ಇಪ್ಪತ್ತ ಗುರು, ಪಕ್ಕನಾ? ಅಯ್ಯೋ, Thank you so much ಗುರು. ಗಾಡಿ ಮಾತ್ರ ಸಕ್ಕತ್ತಾಗೈತೆ ಗುರು, ನಿಜವಲ್ಲ.
ಸರ್ ವ್ಯಾಗನಾರ್ ನೋಡಿ, WagonR two thousand nineteen model.
ಇರುಗುರು ಈ ಕಂಪ್ಲೀಟ್ ಆಗಿ ತೋರಿಸ್ಬಿಡ್ತೀನಿ ಇದನ್ನ.
ಹಾ ತೋರಿಸಿ
ಬೆಂಕಿ ಗಾಡಿ ಇದು ವೀಕ್ಷಕರೇ. ಗಾಡಿ ಮಾತ್ರ ನನಗೆ ಸಕ್ಕತ್ ಇಷ್ಟ ಆಗೈತೆ ಗುರು. Okay bro, next car.
sir. Nineteen model single owner WagonR V X I, power steering, power windows ಎಲ್ಲ ಇದೆ ನೋಡಿ.
Okay, nineteen ಮಾಡಲ್ಲ.
ಗಾಡಿ ಹೆಂಗಿದೆ ನೋಡಿ, ಸೂಪರ್ ಆಗಿದೆ ಸರ್ ಗಾಡಿ ಇದು.
ಏನ್ ಗುರು ಇದು?
ನಾಲ್ಕು ಅರವತ್ತು ಹೇಳ್ತಾ ಇದ್ದೀನಿ, ನಾಲ್ಕು ಮೂವತ್ತೈದು ಬಂದ್ರೆ ಫೈನಲ್ ಕೊಡ್ತೀನಿ ಸರ್.
ಗುರು ಏನ್ ನೋಡಿದೆ ಗಾಡಿ ಇದು?
ಕಡಿಮೆ ನೋಡಿದೆ, ಎಪ್ಪತ್ತಾರು ಸಾವಿರ ನೆಕ್ಸ್ಟ್ ಓಡಿದೆ, single owner, showroom track sir.
ಸಿಂಗಲ್ ಓನರಾ? Last rate?
ನಿಮ್ ನಿಮ್ ಬೇಕಾ ಗಾಡಿ?
ಖಂಡಿತ.
ನಾಲ್ಕು ಮೂವತ್ತೈದು ಹೇಳ್ತಾ ಇದ್ದೀನಿ, ನಾಲ್ಕು ಇಪ್ಪತ್ತೈದು ಕೊಡಿ ಬನ್ನಿ ಸರ್, ಇವತ್ತು ಕೊಡ್ತೀನಿ ಬನ್ನಿ.
ಅದೇ ಬ್ರೋ, ನಿಮ್ಗೆ ನನ್ ಮೇಲೆ ಲವ್ ಜಾಸ್ತಿ, ಎಲ್ಲ ಕಮ್ಮಿ ಕೊಡ್ತಿರ್ತೀಯ.
ಏನ್ ಆ ತರ ವಿಶ್ವಾಸ ಸರ್, ನಂಬಿಕೆ. ನೀವು ಪಾಪ ಇಷ್ಟೊಂದು ಕಷ್ಟಪಡ್ತೀರಾ ಕಸ್ಟಮರ್ ಕೊಡ್ಸಕ್ಕೆ, ಕರೆಕ್ಟ್ ಅಲ್ವಾ?
ನಮ್ ಕಸ್ಟಮರ್ ಜನೇನ್ ಬಿಡುಗರು.
ಹೌದು, ಅದಕ್ಕೋಸ್ಕರ ಪಾಪ ನಿಮ್ದು ಒಂದು ವ್ಯಾಲ್ಯೂ ಇರಬೇಕು. ಒಳ್ಳೆ ಗಾಡಿ ನಮ್ದು ಯೂಟ್ಯೂಬ್ ಇಂದ ತಗೊಂಡಿದೀವಪ್ಪ ಅಂತ ನಿಮ್ದೇ ಒಂದು ಖುಷಿ ಆಗ್ಬೇಕು.
ಹೌದಾ? ನಮ್ ಖುಷಿ ಬ್ರೋ.
ಏ ಅವ್ರು ಆ ತರ ಮಾಡಿದ್ರು ಅಂತ ಈ ತರ ಹೇಳ್ಬಾರ್ದು.
ನನ್ ನಿಜ ಎಂತ ಕಾರ್ ತಗೊಂಡೋದೆಲ್ಲ ಫೋನ್ ಮಾಡ್ತಾರೆ ಬ್ರೋ, ಒಳ್ಳೆ ಗಾಡಿ ಕೊಡ್ಸಿದ್ಯಾ ಅಂತ.
ಖಂಡಿತ ಸರ್, ಕುಡ್ತಾರೆ ಒಳ್ಳೇದಲ್ಲ ನಿನಗಂದ್ರೆ ನೀವು ಒಂದು ಹಸಿರು ಇರತ್ತೆ.
ಖುಷಿ ಆಗುತ್ತೆ. ನಿಜ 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 ನಿಜ.
ಕೆಟ್ಟ ಬಂದೆ ಟೂ ತೌಸಂಡ್ ನೈನ್ಟೀನ್ ಮಾಡಲು, ಸಿಂಗಲ್ ಓನರು, ಹೆಂಗಿದೆ ನೋಡಿ ಸರ್ ಗಾಡಿ ಹೆಂಗಿದೆ ನೋಡಿ ಗಾಡಿ, ಓಕೆನಾ?
ಓ, ಇದು ಹಂಗೆ ಐತಲ್ಲ ಬ್ರೋ ಕಲರ್, ಇದು ಮರೂನು ಸಾಕಾಯ್ತು.
ಇದು ಬಂದು ನಿಮ್ಗೆ ಫೈನಲ್ ಆರು ಇಪ್ಪತ್ತೇ ಕೊಡ್ತೀನಿ.
ಆರು ಇಪ್ಪತ್ತು,
ಹಾ ಸರ್, ನಿಮ್ ಬೇಗ ನಿಮ್ ಚಾನೆಲ್ ಇಂದ ಬಂದ್ರೆ five lakh ninety five thousand final ಕೊಡ್ತೀನಿ, with transfer ಕೊಡ್ತೀನಿ ಬನ್ನಿ.
five lakh ninety five thousand.
ಗುರು ಹೆಂಗಿದೆ ನೋಡು ಗುರು ಕಾರಿದು. ಓಪನ್ ಇದೆಯಾ ಒಡೆ?
ಹೆಂಗಿದೆ ಇಲ್ಲ ಸರ್, ಓಪನ್ ಮಾಡಲ್ಲ.
ಬೇಡ ಬೇಡ ಬಿಡಿ, ಪರ ತೊಂದ್ರೆ ಇಲ್ಲ.
ಸೂಪರ್ ಆಗಿದೆ. ಲೆದರ್ ಸೀಟ್ಸ್ ಎಲ್ಲ, ಏರ್ ಬ್ಯಾಗ್ಸ್ ಎಲ್ಲ ಬರುತ್ತೆ
ಅಲ್ಲ ನಾನೇ ನಾನು ಕಣ್ಕಟ್ಟಂಗೆ ಹೇಳ್ಬಿಡ್ತೀನಿ ಗುರು. ಈ ಕಾರ್ ತೋರ್ಸ್ಗುರು, ಸಖತ್ತಾಯ್ತು ಇದು.
ಸರ್. ಮಾಡಲ್ ಜೆಡ್ I plus ಇದು, ಬಟನ್ ಸ್ಟಾರ್ಟ್ ಎಲ್ಲ ಇದೆ.
ಏನ್ ಗುರು ಕಲರ್ ಇದು?
ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಸೂಪರ್ ಆಗಿದೆ. ಶೋರೂಮ್ ಟ್ರ್ಯಾಕ್ ನಲ್ಲಿ ಇದೆ ಗಾಡಿ. ಹೆಂಗಿದೆ ನೋಡಿ.
ಏನ್ ಕೆ ಎಲ್ಲ ಹೊಸ ಹೊಸ ಕಾರ್ ತಂದು ನಿಲ್ಸ್ಕೊಬಿಟ್ಟಿದ್ದೀರಾ ನೀವು?
ಏಳುವರೆ ಹೇಳ್ತಾ ಇದೀನಿ, ಏಳು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ನಿಮ್ಗೋಸ್ಕರ.
ಓಕೆ, ಏಳು ಲಕ್ಷ
ಹತ್ತು ಏಳು ಲಕ್ಷ ಕೊಡಿ ಸರ್, ತಗೊಂಡೋಗಿ
ನಿಜ. ಯಾವ ಮಾಡ್ಲಿದ್ದು?
sir. Two thousand sixteen Z I plus ಇದು, single owner,
Two thousand sixteen model, ಬರೀ ಏಳು ಲಕ್ಷಕ್ಕೆ ವಿತ್ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ರನ್ನಿಂಗ್ ಇದೆ.
ಎಲ್ಲ running, single owner.
Single owner sir, ninety eight thousand ನೋಡಿ, showroom track
ಎಷ್ಟು ಓಡಿದೆ? Ninety eight thousand. ಗುರು ಈ ಕಾರ್ ಇಟ್ಕೊಂಡು ಓಡಿಸ್ತಿರೋ ಒಂದು ದಡ್ಡ ಗುರು. ಅವನು ಇಷ್ಟು ಓಡಿಸೋನೆ, ಇಷ್ಟು ಜನ ಮೇಂಟೈನ್ ಮಾಡೋರೆ. Super. Okay bro, next car.
sir. Thirteen model Duster, one ten P S ಇದು.
ಇದು ಬ್ರೋ ಜಾಗನೇ ಇಲ್ಲ.
ನೋಡಿ ಹೆಂಗಿದೆ ನೋಡಿ ಸರ್ ಗಾಡಿ, ಸೂಪರ್ ಆಗಿದೆ. ಯಾರು ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಸರ್.
ಏನಪ್ಪ ಏನ್ ಗುರು ಇದು?
ಟೂ ತೌಸಂಡ್ ತರ್ಟೀನ್
ಗ್ಲಾ ಗ್ಲಾಸ್ ಗ್ಲಾಸ್ ಇದ್ದಂಗೆ ಐತಲ್ಲ ಗುರು.
ನಾಲ್ಕೂವರೆ ಲಕ್ಷ ಹೇಳ್ತಾ ಇದೀನಿ. ನಿಮ್ ಚಾನೆಲ್ ಇಂದ ಬಂದ್ರೆ ನಾಲ್ಕು ಇಪ್ಪತ್ತಿಗೆ ಕೊಡ್ತೀನಿ ಸರ್.
ನಾಲ್ಕು
ಇಪ್ಪತ್ತಿಗೆ sir. Five ten four ten ಮಾಡ್ತೀರಾ?
ಗುರು, ನೀ ನಿನ್ ದೇವತಾ ಮನುಷ್ಯ ಗುರು.
ನಾಲ್ಕು ಹತ್ತು ಮಾಡ್ತೀರಾ? ನಾಲ್ಕು ಲಕ್ಷ ಕೊಡ್ತೀರಾ?
ನಾಲ್ಕು ಲಕ್ಷಕ್ಕೆ ಏನ್ ಹೊಡೈತೆ ಗುರು ಇದು?
ತಗೊಳ್ಳಿ, ನಾಲ್ಕು ಲಕ್ಷ ಫೈನಲ್ ತಗೊಳ್ಳಿ. ನಿಮ್ಗೋಸ್ಕರ, ನಿಮ್ ಖುಷಿ, ಲವ್ ಜಾಸ್ತಿ ನಿಮಗೆ.
ಅಯ್ಯೋ ಗುರು, ಏನ್ ಹೊಡೈತಾರೆ ಇದು?
ಬನ್ನಿ ತಗೊಂಡೋಗಿ ಸರ್.
ಏನ್ ಹೊಡಿದೆ?
ಏನು ಒಂದು ನೋಡಿದೆ, ಅದು ನೋಡಿರೋದು ನೋಡಿಲ್ಲ ಸರ್, ನಿನ್ನೆ ರಾತ್ರಿ ಬಂದಿದೆ.
ಹೆಚ್ಚು ಕಮ್ಮಿ ಒಂದು. ಓಕೆ, ಗಾಡಿ ಸಖತ್ ಒಳಗಡೆ ಲಕ್ಸುರಿಯಾಗಿ ಕಾಣಿಸ್ತಿದೆ
ಸೂಪರ್ ಆಗಿದೆ ಸರ್. ಇಂಟೀರಿಯರ್ ಎಲ್ಲ ನೋಡಿ,
ಗುರು. ನಾಲ್ಕು ಲಕ್ಷ ಹೇಳ್ತವ್ರು ಡಸ್ಟರು.
ಸೂಪರ್ ಆಗಿದೆ.
ಕಾರ್ ಮಾತ್ರ ಜೆನ್ಯೂನ್ ಆಗಿದೆ. ಟೈರ್ ಏನಿಲ್ಲ ಗುರು, ಏಯ್ಟಿ ಪರ್ಸೆಂಟ್ ಹೊಸದೇ ಗುರು, ಹೊಸ tyre.
ಹೌದು
Okay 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 next car bro.
sir. Honda City two thousand ten model, ಹಾ City
Honda Honda City ಗುರು. ಒಳಗಡೆ ಏನ್ ಗುರು? ಗುರು ನಂಗೆ ಹೋಂಡಾ ಸಿಟಿ ಕಾರ್ಗಳೆಲ್ಲ ಸಖತ್ ಇಷ್ಟ ಗುರು, ಮಸ್ತಾಗಿರ್ತವೆ ಒಳಗಡೆ. ಒಳ್ಳೆ ರೇಸ್ ಕಾರ್ ಇದ್ದಂಗೆ ಇರ್ತದಲ್ಲ.
ಸೂಪರ್ ಆಗಿದೆ ಗಾಡಿ.
ಫೈನಲ್ ರೇಟ್ ಹೇಳ್ಬಿಡು ಗುರು.
ಫೈನಲ್ ಇಲ್ಲ ಏಳು ಲಕ್ಷ ಎಪ್ಪತ್ತು ಸಾವಿರ ಕೊಡಿ.
ಹಾ, ಎರಡು ಲಕ್ಷ ಎಪ್ಪತ್ತು ಸಾವಿರ.
ಮೂರು ಲಕ್ಷ ಹೇಳ್ತಾ ಇದೀನಿ ನಿಮ್ಗೋಸ್ಕರ, ಏಳು ಲಕ್ಷ ಎಪ್ಪತ್ತು ಸರ್.
ಮೂವತ್ತು ಸಾವಿರ ಬಿಟ್ಬಿಟ್ರಾ?
ಏ ಹತ್ತು ಸಾವಿರ ಕಡಿಮೆ ಮಾಡ್ತೀನಿ ಬನ್ನಿ ಸರ್.
ಅಯ್ಯೋ ಬ್ರೋ, ಎಲ್ಲ ರನ್ನಿಂಗ್ ಇದೆಯಾ?
ಏಳು ಲಕ್ಷ ಅರವತ್ತು ಎಲ್ಲ ರನ್ನಿಂಗ್ ಸರ್.
ಏನ್ ನೋಡಿದೆ?
ಇದು ಏನೋ ಸೆವೆಂಟಿ ಸಿಕ್ಸ್ ಸಮಥಿಂಗ್ ಓಡಿದೆ. ಇನ್ನೇನು
ಓಕೆ ಓಕೆ, ಗಾಡಿ ಬರೋ ಸಖತ್ತಾಗೈತೆ ಗುರು. ನಿನ್ ಕಾರ್ಗಳು ನೋಡಿದ್ರೆ ಒಂದು ಸೀಟು ಡ್ಯಾಮೇಜ್ ಇಲ್ಲ, ಎಲ್ಲ ಹೊಸ ಹೊಸದಾಗಿ ಸಿಕ್ಕಿದೆ.
ಸರ್, ಎಲ್ಲ genuine customer, official customer use ಮಾಡೋದು ಸರ್.
ಸೂಪರ್ ಗುರು ನೀನು.
ಸರ್ ಬನ್ನಿ, ಒಂದು ಇನ್ನೊಂದು ಸೂಪರ್ ಆಗಿ ಗಾಡಿ ಕೊಡ್ತೀನಿ ನೋಡಿ.
ಓಹೋ
ಸೆವೆರಲ್ ಲೈಟ್ ಸನ್ ರೂಫ್ ಎಲ್ಲಿದೆ ಬಜಾರ್ದಲ್ಲಿ ಗಾಡಿನೇ ಇಲ್ಲ.
ಓಹೋ, ಸನ್ರೂಫ್ ನೋಡಪ್ಪ
ಹಾ ಹೆಂಗಿದೆ ಗಾಡಿ?
ಗುರು,
ಟೈರ್ ನೋಡಿ, ಗಾಡಿ ನೋಡಿ, ಖುಷಿಯಾಗಿ ಬಿಡ್ತೀರಾ ನೀವು. ಇಂಟೀರಿಯರ್ ನೋಡಿ,
ಹೊಸ ಟೈರು, ಹೊಸ ಕಾರು, ಹೊಸ ಸೀಟು,
ಗಾಡಿ ಇಂಟೀರಿಯರ್ ನೋಡಿ ಸರ್, ಖುಷಿಯಾಗಿ ಬಿಡ್ತೀರಾ. ನೋಡಿರೋದು ಅಷ್ಟೇ ಜಿನನ್ ಅದು. ಏಯ್ಟಿ ಏಟ್ ತೌಸಂಡ್ ನೋಡಿದೆ ಜಿನನ್, ಅಲ್ಲೇ ಇದೆ ನೋಡಿ.
ಅದ್ಭುತ.
Eighty eight.
ನೋಡು ಗುರು, ಪ್ರೂಫು ಎಲ್ಲಿ ಆಫ್ ಆಗೋಯ್ತು.
ಆಫ್ ಆಯ್ತಾ?
ಎಸ್.
ಓಡಿರೋದು ಅಷ್ಟೇ ಜಿನ ಅದು.
ಏಯ್ಟಿ ಏಟ್ ತೌಸಂಡ್ ನೋಡಿದೆ.
ಹೌದು ಸರ್.
ಒಳಗಡೆ ಎಲ್ಲ ಸಖತ್ತಾಗಿದೆ. ಸನ್ ರೂಫ್ ನೋಡ್ಕೊಳ್ರಪ್ಪ. ಗುರು, ಏನ್ ಹೇಳ್ತೀಯ ಗುರು?
ಸರ್, ಫೈನಲ್ ಎಲ್ಲ ಐದು ಲಕ್ಷ ಹೇಳ್ತಾ ಇದೀವಿ.
ಹಾ.
ನಿಮ್ ಚಾನಲ್ ಇಂದ ಬಂದ್ರೆ ನಾಲ್ಕೂವರೆ ಲಕ್ಷ ಫೈನಲ್ ಕೊಡ್ತೀವಿ.
ನಾಲ್ಕೂವರೆ ಲಕ್ಷನಾ?
ನಾಲ್ಕೂವರೆ ಲಕ್ಷ.
ಏನ್ ಗುರು, ಐವತ್ತು ಸಾವಿರ ಬಿಟ್ಬಿಟ್ಟೆ.
Fourteen model sir, fourteen model ಅದು.
ನಾಲ್ಕು ಲಕ್ಷ ಫೈನಲ್, ನಾಲ್ಕೂವರೆ ಲಕ್ಷ ಫೈನಲ್.
ಹೌದು ಸರ್, ಫೈನಲ್. ಇನ್ನೂ ಒಂದು ಸಾವಿರ ಕಡಿಮೆ ಕೊಡ್ತೀರಾ? ಮಾಡಿ ತಗೊಳ್ಳಿ ಸರ್.
ಯಪ್ಪ.
ನಿಮ್ಗೋಸ್ಕರ.
Thank you bro. Next car bro.
ನೋಡಿ, ಬ್ಲೂ ಕಲರ್ ಹೆಂಗಿದೆ. Swift Z I plus, Z I sorry. ಹೆಂಗಿದೆ ನೋಡಿ ಸರ್ ಗಾಡಿ. ಸಕ್ಕತ್ತಾಗಿದೆ ಗಾಡಿ. ಡೀಸೆಲ್ ಸರ್ ಇದು.
ಕಲರೇ ಸೂಪರ್ ಆಯ್ತಲ್ಲ ಗುರು, ಬ್ಲೂ.
ಸೂಪರ್ ಆಗಿದೆ ಗಾಡಿ. ನಾಲ್ಕು ಎಂಬತ್ತು, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ.
ನಾಲ್ಕು ಎಂಬತ್ತು.
ಹಾ, ನಿಮ್ಗೋಸ್ಕರ ಒಂದು ಇಪ್ಪತ್ತು ಸಾವಿರ ಬಿಡ್ತೀನಿ ಸರ್. ನಾಲ್ಕು ಅರವತ್ತು ಕೊಡ್ತೀನಿ, ಬನ್ನಿ
ಹೊಸ ಟೈರು. ಎಷ್ಟು ಬಿಡ್ತೀಯ ಗುರು ನನಗೋಸ್ಕರ?
ಸರ್. ನಾಲ್ಕೂವರೆ ಕೊಡಿ ನಿಮ್ಗೋಸ್ಕರ, ಹೋಗಿ ಫೈನಲ್. ಅದಕ್ಕಿಂತ ಕಡಿಮೆ ಕೊಡೋಕ್ಕಾಗಲ್ಲ. ನಾಲ್ಕೂವರೆ ಫೈನಲ್. ನೋಡಿ ಇಂಟೀರಿಯರ್ ಎಲ್ಲ.
ಗುರು, ನಿಜ ಹೇಳ್ತೀನಿ, ಇವ್ರ ಹತ್ರ ಕಾರ್ಗಳು ಮಾತ್ರ ಗುರು ಸೆಕ್ಸಿ ಗುರು. ಬೆಂಕಿ ಕಾರ್ಗಳನ್ನ, ಒಳ್ಳೊಳ್ಳೆ ಜಿನೇನ್ ಕಾರ್ಗಳನ್ನ ಗಳನ್ನ ಒಳ್ಳೊಳ್ಳೆ ಜಿನೇನ್ ಕಾರ್ಗಳನ್ನ ಇಷ್ಟು ಕಮ್ಮಿ ಕಮ್ಮಿ ಕೊಡ್ತವ್ರೆ. ಕಾರ್ ತಗೊಂಡ್ರು ಒಂದ್ ಲೆಕ್ಕಾಚಾರ ಇರ್ಬೇಕು. ಸುಮ್ನೆ ತಗೊಂಡ್ಬಿಟ್ಟಿದೀವಿ ಶೋಕಿಗೆ ತಗೋಬಾರ್ದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಪಾಪ ತಗೊಂಡ್ರೆ ಖುಷಿ ಖುಷಿ ತಗೊಳ್ಳೋದು
ತಗೊಂಡ್ರೆ ಇಂಥ ಬೆಂಕಿ ಕಾರ್ಗಳು ತಗೊಂಡು ಮಲ್ಕೊಂಡು ಸುತ್ತಬೋದು ಆರಾಮಾಗೆ. ಕಮ್ಮಿ ರೇಟ್ ಕಾರ್ ತಗೊಂಡು ಮೂರ್ ತಿಂಗಳು ಓಡಿಸ್ಕೊಂಡ್ ಮನೆ ತಂದು ನಿಲ್ಸ್ಕೊಳ್ಳೋ ಬದಲು ಒಂದ್ ಲಕ್ಷ ಜಾಸ್ತಿನೇ ಆಗ್ಲಿ ಬಿಡು, ಜೆನ್ಯೂನ್ ಕಾರ್ ತಗೊಳ್ಳಿ.
ಸರ್. ಲೋನ್ ಮಾಡಿಸ್ಕೊಳ್ಳಿ ಪಾಪ ಕಸ್ಟಮರ್ ಅವರು ತಿಂಗಳು ತಿಂಗಳು ಕಟ್ಕೊಂಡು.
ಹಾ, ಏಯ್, ಲೋನ್ ಆಪ್ಷನ್ ಸ್ವಲ್ಪ ಹೇಳ್ಬಿಡಪ್ಪ ಆಮೇಲೆ.
ಲೋನ್ ಆಪ್ಷನ್ ಸರ್, ನಿಮಗೆ eighty to eighty five percent loan ಆಗುತ್ತೆ ಗಾಡಿಗೆ.
ಓಕೆ, ಹಾ, ಓಕೆ.
ಒಂದು ಐವತ್ತು ಒಂದು ಲಕ್ಷ ಅರೇಂಜ್ ಮಾಡಿ, ಒಳ್ಳೆ ಒಳ್ಳೆ ಗಾಡಿ ತಗೊಂಡೋಗಿ ಆರಾಮಾಗಿ ಯೂಸ್ ಮಾಡಿ.
ಸಿಬಿಲ್ ಹೆಂಗಿರ್ಬೇಕು?
ಸಿಬಿಲ್ ನಿಮಗೆ ಏಳು ಮೇಲೆ ಇರಬೇಕು ಸಿಬಿಲ್.
ಏಳ್ನೂರ ಮೇಲೆ ಇರ್ಬೇಕಾ?
ಏಳು ಮೇಲೆ ಇರ್ತಾರೆ, ಆರಾಮಾಗಿ ಲೋನ್ ಆಗುತ್ತೆ. ಸ್ವಂತ ಮನೆ ಗ್ಯಾರಂಟರ್ ಈ ಥರ ಇದ್ರೆ ನಿಮಗೆ ಲೋನ್ ಮಾಡ್ಕೊಡ್ತೀವಿ.
ಬೇರೆ ಕಡೆಯಿಂದ, ಇವಾಗ ಬೆಂಗಳೂರವ್ರು ಬಿಟ್ಟು ಬೇರೆ ಊರಿಂದ ಬರ್ತಲ್ಲ, ಅವ್ರಿಗೆ ಲೋನ್ ಅವ್ರಿಗೂ ಮಾಡ್ಕೊಡ್ತೀರಾ?
ಮಾಡೋಣ, ಎಲ್ಲ ಪೂರ್ತಿ ಕರ್ನಾಟಕ ಮಾಡ್ಕೊಡ್ತೀವಿ ಪಕ್ಕ.
ಹೌದಾ? ಎಲ್ಲ ಕಡೆ ಮಾಡ್ಕೊ. ಓಕೆ, ನೋಡಿ ಗುರು, ನೀವು ಎಲ್ಲಿಂದಾನೆ ಕರ್ನಾಟಕದ ಎಲ್ಲಿದ್ ಯಾವ ಮೂಲೆಯಲ್ಲಿರೋ ಪರವಾಗಿಲ್ಲ, ಇಲ್ಲಿ ಬಂದು ಲೋನ್ ಮಾಡಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾರೆ. ಬ್ರೋ, ಈ ಕಾರ್ ಬಗ್ಗೆ ಹೇಳ್ಬಿಡಿ.
Sir, two thousand fifteen ಮಾಡೋ ಬಿಡಿ.
ಯಾವ ಕಾರ್ ಇದು?
ಹೆಂಗಿದೆ ನೋಡಿ ಗಾಡಿ. ಇದನ್ನು ಟೈರ್ ನೋಡಿ,
ಟೈರ್ ಏನ್ ಗುರು ಹಿಂಗೈತೆ?
ಸೂಪರ್ ಆಗಿದೆ ಗಾಡಿ ಸರ್. ನಿಮಗೆ ಫೈನಲ್ ಏನ್ ಬಿಡ?
ಹೊಸ ಹೊಸ ಟೈರ್ಗಳು. ಹೇಳ್ಬಿಡು, ಫೈನಲ್ ಹೇಳ್ಬಿಡು ಗುರು ಬೇಗ.
ಫೈನಲ್ ಹೇಳ್ತೀನಿ, ಫೈವ್ ಟೆನ್ ಕೊಡಿ.
ಫೈವ್ ಟೆನ್ ಇನ್ನೊಂದು ಫೈನಲ್.
ಹೌದು, ಇನ್ನು ಐದು ಲಕ್ಷ ಕೊಡಿ ಸರ್ ನಿಮ್ಗೋಸ್ಕರ. ಬನ್ನಿ ತಗೊಳ್ಳಿ.
ಅಯ್ಯೋ ದೇವ್ರೆ,
ಹೆಂಗಿದೆ ನೋಡಿ ಗಾಡಿ, ಅಲ್ಟ್ರಾ ಕ್ಲಾಸ್
ನಾನ್ ತಗೊಂಡ್ರೆ ಹೊಸ ಕಾರೇ ತಗೋಬೇಕು ಅಂತ ಇರ್ತಾರೆ ಗೊತ್ತಾ, ಅವ್ರೇನೋ ಈ ವಿಡಿಯೋ ನೋಡ್ಬೇಕು, ಅಯ್ಯೋ ಬೇಡ ಗುರು ಇದೇ ತಗೋಬಿಡೋಣ ಅಂತ. ಬ್ರೋ ಎಲ್ಲ ರನ್ನಿಂಗ್ ಏನ್ ನೋಡಿದೆ ಗುರು ಇದು?
ಸರ್.
ಮಳೆ ಬೇರೆ ಬರ್ತೈತೆ, ಸೌಂಡು ಕೇಳಿಸುತ್ತಾನ ಗೊತ್ತಿಲ್ಲ ವೀಕ್ಷಕರೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ರೋ ಏನ್ ನೋಡಿದೆ ಇದು?
ಸರ್, ಇದು ಏನು ಏಯ್ಟಿ ಏಯ್ಟಿ ಸಮಥಿಂಗ್ ಓಡಿದೆ ಅಷ್ಟೇ.
ಏಯ್ಟಿ ಏಟ್ ನೋಡಿದ್ಯಾ?
ಜಿನನ್
ಓಕೆ ಸರಿ ಬ್ರೋ, ಈಗ ನೋ ತೋರಿಸಿದೀನಿ, ತುಂಬಾ ಚೆನ್ನಾಗಿದೆ, ಹೊಸ ಕಾರ್ ತರ ಇದೆ, ಟೈರ್ಗಳೆಲ್ಲ ಸಖತ್ತಾಗಿದೆ. ಎ ಬಿ ಎಸ್ ಇದೆಯಾ?
A B S.
ಹಾಪ, A B S. Okay bro, next car Eeco ತೋರ್ಸ್ ಗುರು, ಕಸ್ಟಮರ್ ಕೇಳ್ತಾ ಇದ್ರು.
Sir, ಈಗ ಅವ್ರು ಹುಡುಕ್ತಾರಲ್ಲ ನೋಡಿ ಸರ್, ಹೆಂಗಿದೆ ಗಾಡಿ. ಎಷ್ಟು ಹೊಡಿದೆ ಗೊತ್ತಾ?
ಎಷ್ಟು ಹೊಡಿದೆ?
ಐವತ್ತಾರು ಸಾವಿರ ಹೊಡಿರೋದು ಅಷ್ಟೇ. ದಿನ ಈಕೋ.
ಐವತ್ತಾರು ಸಾವಿರನ? ಯಪ್ಪ, ಏ ಇದೇನ್ ಗುರು ಶೋರೂಮ್ ತಗೊಂಬಂದ್ರೆ ಏನಿದೆ? ಹೊಸ ಹೊಸ ಟೈರ್, ಹೊಸ ಹೊಸ ಸೀಟು.
ಹೆಂಗಿದೆ ಗಾಡಿ, ಸೂಪರ್ ಆಗಿದೆ ಸರ್ ಗಾಡಿ.
ಎಲ್ಲ ಇದೆ, ಕ್ಯಾರಿಯರ್ ಗೀರಿಯರ್ ಎಲ್ಲ ಇದೆ, ಎ ಸಿ ಗಾಡಿ ಇದೆ.
ತಗೊಳಪ್ಪ. ಏ ಗುರು, ಕರೆಕ್ಟ್ ಆಗಿ ಹೇಳು ಗುರು, ನೀವು ಕಾರ್ಗಳು ಎಲ್ಲೇ ತಗೋಬತ್ತೀರಲ್ಲ, ಹೊಸ ಹೊಸ ಕಾರ್ ತಗೊಂಡ್ಬಂದು ನೀವು ಕಮ್ಮಿ ರೇಟ್ ಕೊಟ್ರೆ ಹೆಂಗ್ ಗುರು?
ಸರ್, ಸ್ವಲ್ಪ ಜನ ಖುಷಿ ಮಾಡ್ಬೇಕಂದ್ರೆ ಒಳ್ಳೆ ಒಳ್ಳೆ ಗಾಡಿ ತಗೊಂಡ್ಬೇಕು ಸರ್.
ಅಲ್ಲ ನೋಡು, ಟೈರ್ ಹೊಸದು, ಸೀಟ್ ಹೊಸದು, ಬಾಡಿ ಹೊಸದು, ಎಲ್ಲ ಒಳ್ಳೆ ಗ್ಲಾಸ್ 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 ಇದ್ದಂಗೆ ಐತಲ್ಲ ಗುರು.
ನಾವು ಕಷ್ಟಪಟ್ಟು ಹುಡುಕಿ ತಗೊಂಡ್ಬರ್ತೀವಿ ಸರ್ ಗಾಡಿಗಳು. ನೋಡಿ ಇಂಟೀರಿಯರ್, ನೋಡಿ ಹೆಂಗಿದೆ, ನೋಡಿ ಇಂಟೀರಿಯರ್
ತಗೊಳಪ್ಪ,
ಸೂಪರ್ ಆಗಿದೆ ಇಂಟೀರಿಯರ್.
ಪರವಾಗಿದೆ. ವೀಕ್ಷಕರೇ, ಈಕೋ ಕೇಳ್ತಿರಲ್ಲ, ಬನ್ನಿ. ಏನ್ ಹೇಳ್ತಿದ್ದೀರಾ?
ಸರ್, ನಾಲ್ಕೂವರೆ.
ನಾಲ್ಕೂವರೆ.
ಇನ್ನ ಮುಂದೆ ಬಂದ್ರೆ ಒಂದು ಐದು ಸ್ವಲ್ಪ ಕಡಿಮೆ ಕೊಡ್ತೀನಿ ಬನ್ನಿ.
ತಗೊಳಪ್ಪ ಗುರು. ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಅಷ್ಟೇ
ಬರೀ ಐವತ್ತೈದು ಸಾವಿರ ಓಡಿದೆ. ಸೂಪರ್ ಗುರು. ಹಾ ವೀಕ್ಷಕರ, ಈಕೋ ಬೇಕು ಅಂದ್ರಲ್ಲ, ನೋಡಿ, ಒಳ್ಳೆ ಜಿನೇನಾಗಿರೋ ಕಾರ್ ನಿಂತೈತಿ ಇಲ್ಲಿ. ಬ್ರೋ, ಇದ್ರ ಬಗ್ಗೆ ಹೇಳಿ ಬ್ರೋ.
ಸರ್. ರೆನಾಲ್ಟ್ ಟ್ವಿಗೋ ಗ್ರೀನ್ ಕಲರ್ ಹೆಂಗಿದೆ ನೋಡಿ, ಸೂಪರ್ ಆಗಿದೆ.
ಇದೇನ್ ಬ್ರೋ ಕಲರ್ ಹಿಂಗಿದೆ?
ನಲ್ವತ್ತೆರಡು ಸಾವಿರ ಹೊಡಿದೆ ಅಷ್ಟೇ ಜಿನನ್ನು, ಸಿಂಗಲ್ ಓನರ್.
ಅಷ್ಟೇ ಸಿಂಗಲ್. ಏನ್ ಗುರು ಹಿಂಗೆ ಹೇಳ್ತಾ?
ನಾಲ್ಕೂವರೆ ಹೇಳ್ತಾ ಇದೀನಿ, ನಿಮ್ ಚಾನಲ್ ಇಂದ ಬಂದ್ರೆ ನಾಲ್ಕು ಇಪ್ಪತ್ತು ಫೈನಲ್ ಮಾಡ್ತೀನಿ ಬನ್ನಿ.
ಈ ಕಾರ್ ಬರೀ ನಾಲ್ಕು ಇಪ್ಪತ್ತು, ಎಲ್ಲ ರನ್ನಿಂಗ್ ಇದೆ.
ಹೌದು, ಸೂಪ್ ಎಲ್ಲ ರನ್ನಿಂಗ್ ಇದೆ. ನಂಬರ್ ನೋಡಿ, double zero nine five.
ಓಹೋ, ಫ್ಯಾನ್ಸಿ ತಗೊಳಪ್ಪ. ಯಾರೋ ನೈಂಟಿ ಫೈವ್ ಕಿಡ್ಸ್ ಯಾರೋ ಏನೋ ತಗೋಬೋದು ಗುರು. ಹೊಸ ಸೀಟ್ ಕವರ್ ಐತೆ.
Seat covers, leather seat covers ಎಲ್ಲ ಇದೆ ಸರ್.
ಏನ್ ನೋಡಿರ್ಬೋದು ಗುರು ಇದು?
ಸರ್, ನಲ್ವತ್ತೆರಡು ಸಾವಿರ ಹೊಡಿದೆ ಅಷ್ಟೇ ಜಿನನ್ನು.
ನಲ್ವತ್ತೆರಡು ಸಾವಿರ, ಸಿಂಗಲ್ ಓನರು, ಹಬ್ಬನೇ.
ಹೌದು.
ನೆಕ್ಸ್ಟ್ ಕಾರ್ ಬ್ರೋ, ನೆಕ್ಸ್ಟ್ ಯಾವ್ದು?
ಏನ್ ಸರ್?
ನೆಕ್ಸ್ಟ್ ಕಾರ್ ಯಾವ್ದು?
ನೆಕ್ಸ್ಟ್ ಅಷ್ಟೇ.